ಸದ್ಯ ಗೋವಾದಲ್ಲಿರುವಂತಹ ಯಾವ ಡಿಸ್ಟರಿ ಅಧಿಕೃತ ಡಿಸ್ಟರಿಗಳಲ್ಲಿ ತಯಾರಾಗಿಲ್ಲ ಇದು ನಂದನಿಯಾಗಿ ತಯಾರಾಗಿರುವಂತಹ ಮಧ್ಯ ಇದರಲ್ಲಿ ನಾವು ರಾಯಲ್ ಟ್ರೂ ಅಂತ ಒಂದು ಮತ್ತು ಬ್ಲಾಕ್ ಪಾಲ್ಕನ್ ಅಂತ ಹೇಳಿ ಇಲ್ಲಿವರೆಗೂ ದೊರಕಿದೆ ಇದು ಬಿಗಾಟ್ ಚಾಂಪಿಯನ್ ಅಂಡ್ ಕಂಪನಿ ಅನ್ನುವಂಥ ಡಿಸ್ಟರಿಯಲ್ಲಿ ತಯಾರಾಗಿದೆ ಅನ್ನೋದನ್ನ ಪ್ರಿಂಟ್ ಮಾಡ್ಕೊಂಡು ಬಾಕಿ ಮೇಲೆ ಬಂದಿದ್ದಾರೆ ಆದರೆ ಈ ಪಿಕಾಟ್ ಕಂಪನಿ ಅಥವಾ ಡಿಸ್ಟರಿ ಅನ್ನೋದು ಗೋವಾದಲ್ಲಿ ಯಾವ ಡಿಸ್ಟರಿ ಸಹ ಇಲ್ಲ ಅನ್ನೋದು ನಮಗೆ ಇಲ್ಲಿವರೆಗೂ ಬಂದಿರುವಂಥ ಮಾಹಿತಿ ಹಾಗಾಗಿ ಇದನ್ನ ನಕಲಿಯಾಗಿ ತಯಾರಿಸ್ಕೊಂಡು ಕಳಿಸ್ತಾ ಇದ್ರು ಅವ್ರು ಅತ್ಯಂತ ದೊಡ್ಡ ಪ್ರಮಾಣ ಇದು ಏಟೀನ್ ವೀಲರ್ ಲಾರಿ ಆಗಿದೆ ಅದ್ರ ಜೊತೆಗೆ ಇದರಲ್ಲಿ ಆರ್ನೂರಕ್ಕೂ ಹೆಚ್ಚು ಮದ್ಯದ ಪೆಟ್ಟಿಗೆಗಳನ್ನ ಹೊಂದಿ ಕಳ್ಳ ಸಾಗಾಣಿಕೆ ಮಾಡ್ತಾ ಈ ಕಳ್ಳ ಅವರು ಮಾರ್ಗ ಏನು ಅಂತಂದರೆ ಇದರ ಮೇಲ್ಗಡೆ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣಿನ ಚೀಲಗಳನ್ನು ಹಾಕಿಕೊಂಡು ಬರ್ತಾ ಇದ್ರು ಒಂದು ವೇಳೆ ದಾರಿಯಲ್ಲಿ ಯಾವುದಾದ್ರೂ ಮಧ್ಯದ ಬಾಟನ್ನು ಒಡೆದು ಅದರಿಂದ ಮಧ್ಯ ಹೊರ್ಗಡೆ ಬಂದರೆ ಅದು ಈ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣು ಅಬ್ಸರ್ವ್ ಮಾಡಬೇಕು ಅನ್ನೋವಂಥ ಉದ್ದೇಶ ಜೊತೆಗೆ ಬೇರೆಯವರಿಗೆ ವಾಸನೆ ಗೊತ್ತಾಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇದನ್ನು ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು ಇದರಲ್ಲಿ ಅದನ್ ಗುತ್ತುಬುಟ್ಟಿ ಅನ್ನುವಂತಹ ಬಾಗಲಕೋಟೆ ಜಿಲ್ಲೆಯವರು ಮತ್ತು ಆಸಿಫ್ ರೆಹಮಾನ್ ಅನ್ನುವಂತಹ ಬಾಗಲಕೋಟೆ ಹಾಗೂ ಸಾವಿರ ಜಿಲ್ಲೆಯ ತಾಲೂಕಿನವರು ಇಬ್ಬರು ಸಹ ಆರೋಪಿಗಳನ್ನು ನಾವು ಬಂಧಿಸಿದೀವಿ ಕೊಟ್ಟು ಈ ಪ್ರಕರಣವನ್ನು ನಾವು ಕಾಕ್ತಿ ಬಳಿ ದಾಖಲಿಸಿದ ಪ್ರಕರಣವನ್ನು ಪತ್ತೆ ಹಚ್ಚಿದೀವಿ ನಮ್ಮ ಈ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರುವಂತಹ ನಮ್ಮ ತಂಡಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಅದೇ ಇದು ಎಲ್ಲಿಗೆ ಹೋಗ್ತಾ ಇತ್ತು ಅಂದರೆ ಹೊರ ರಾಜ್ಯಕ್ಕೆ ಹೋಗ್ತಾ ಇತ್ತು ಅದರಿಂದಬಿಟ್ಟು ನಮಗೆ ಆಲ್ರೆಡಿ ಈ ಆರೋಪಿಗಳ ಬಳಿ ಸಿಕ್ಕಿರುವಂತಹ ಮೊಬೈಲ್ಗಳ ಬಳಿ ಯಾವ ವ್ಯಕ್ತಿಗೆ ಇದು ಮತ್ತೆ ಸರಬರಾಜು ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಇದೆ ಅದನ್ನು ತಮ್ಮ ಜೊತೆ ಹೆಚ್ಗಣಕ್ಕೆ ಇಷ್ಟಪಡೋಲ್ಲ ಅದನ್ನು ಯಾಕಂದ್ರೆ ಅವರನ್ನು ಬಂಧಿಸಬೇಕಾಗುತ್ತೆ ಆ ವ್ಯಕ್ತಿನ ನಾವು ಈ

ಆದ್ರೆ ಮದ್ಯಗಳನ್ನ ಅಂದ್ರೆ ನಾಶ ಮಾಡೋ ಸಂದರ್ಭದಲ್ಲಿ ಯಾರನ್ನೂ ತಿಳ್ತಾ ಇಲ್ಲ ಇಲ್ಲ ಖಂಡಿತ ಈಗ ಕಳೆದ ಕೆಲವು ದಿನಗಳಲ್ಲಿ ಮದ್ಯ ನಾಶ ಮಾಡುವ ಪ್ರಕ್ರಿಯೆಯಲ್ಲಿ ಎಲ್ಲಾರನ್ನು ಕಟ್ಟಿದ್ವಿ ದಿನಪತ್ರಿಕೆಗಳಲ್ಲೂ ಸಹ ಬಂದಿತ್ತು ಮತ್ತೆ ನಿಮ್ಗೆ ಏನಾದ್ರು ಮಾಹಿತಿ ಗೊತ್ತಾಗಿಲ್ಲ ಅಂದ್ರೆ ಈಗ ಇತ್ತೀಚೆಗೆ ಪ್ರಕರಣ ಭೇದಿಸಿರುವಂತ ಮೂರು ಲಾರಿಗಳ ತನಿಖೆ ಇರೋದ್ರಿಂದ ಇನ್ನೂ ಮದ್ಯ ನಾಶ ಪ್ರಕ್ರಿಯೆ ಕೈಗೊಂಡಿಲ್ಲ ಎಲ್ಲದೂ ಮತ್ತೆ ಹಂಗೆ ಮೇಲೆ ಇದೆ ಆಧುನಿಕವಾಗಿ ಇದು ಅನುಮಾನಕ್ಕೆ ಇಲ್ಲ ಇಲ್ಲ ಖಂಡಿತ ಕಾರಣ ಏನು ಅಂತಂದ್ರೆ ಇದು ನೋಡಿ ಈ ಬ್ರಾಂಡು ನೀವು ಆ ತರ ಅನುಮಾನ ಬರ್ಬೇಕಾದ್ರೆ ಎಲ್ಲೂ ಸಹ ಹೊರಗಡೆ ನಮ್ಮಲ್ಲಿ ಚೀಸ್ ಆಗಿರೋ ಅಂತ ಬ್ರಾಂಡು ಎಲ್ಲೂ ಸಿಗಲು ಸಾಧ್ಯ ಇಲ್ಲ ರಸ್ತೊ ಏನ್ ಬಂದಿದೆ ಇಲ್ಲಿವರೆಗೂ ವಶಪಡಿಸಿಕೊಂಡ ಮಧ್ಯ ನಾಶಪಡಿಸಿದರು ಅಂತ ಬಂದಿದೆ ಇಲ್ಲೇ ಇಲ್ಲ ಇಲ್ಲ ಆ ತರ ಅಲ್ಲ ಇಲ್ಲಿವರೆಗೂ ಅಲ್ಲ ಅದು ಕಳೆದ ಚುನಾವಣೆ ಸಂದರ್ಭದಲ್ಲಿ ವಶಪಡಿಸಿಕೊಂಡಂತ ಮದ್ಯವನ್ನ ಮಾತ್ರ ನಾಶಪಡಿಸಿದ್ದೀವಿ ಈ ಉಳಿದಿರುವಂತ ಮದ್ಯನ ನಮ್ಮ ಅಪಕಾರಿ ಉಪಾಯುಕ್ತರು ರಜೆಯಲ್ಲಿ ಇರೋದರಿಂದ ನಾಶ ಪಡಿಸಿಕೊಂಡು ಈ ನಾಶಪಡಿಸುವಂತ ಪ್ರಕ್ರಿಯೆಯನ್ನ ಕಡ್ಡಾಯವಾಗಿ ನಿಮ್ಮ ಸಮೂಹದಲ್ಲೇ ಮಾಡಿದ್ರೆ ಗೋವಾದಿಂದ ಬರುತ್ತಿರುವಂತಹ ಮಧ್ಯ ಇದೆ ಹಿಂದಿನ ರೂವಾರಿ ಯಾರು ಅಂತ ಈ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಗೊತ್ತಾಗಿದೆ ಕಾರಣ ಇಷ್ಟೇ ಇದು ಅಲ್ಲಿ ಅಧಿಕೃತವಾದಂತಹ ಡಿಸ್ನರಿ ಇಲ್ಲ ಅಲ್ಲಿ ಅನಧಿಕೃತವಾಗಿ ತಯಾರು ಮಾಡಿರುವಂತಹ ವ್ಯಕ್ತಿ ಹೆಸರು ಗೊತ್ತಾಗಿದೆ ಆ ವ್ಯಕ್ತಿನ ಈ ಪ್ರಕರಣ ಅಧಿಕೃತವಾಗಿ ಅದ್ರ ರೂವಾರಿಗಳು ಯಾರು ಅಂತ ಅದ್ರಲ್ಲಿ ಏನಾಗಿದೆ ಅಂದ್ರೆ ಅಧಿಕೃತವಾಗಿ ಬರುವಂತಹ ಮರದ ಅಲ್ಲಿ ಡಿಸ್ಲರಿ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಲು ಅನುಮತಿ ಇದೆ ಮತ್ತೆ ಅಲ್ಲಿ ಲೋಕಲ್ ನಲ್ಲಿ ಅವ್ರು ಮಾರಾಟ ಮಾಡೋಕ್ಕೂ ಅನುಮತಿ ಇದೆ ಅಂದ್ರೆ ಸಾಗಾಟ ಮಾಡ್ತಿರೋರು ಯಾರು ಎಲ್ಲಿ ಗೊತ್ತಾಯಿದ್ರು ಅವ್ರ್ನ ಸಾಗಾಟ ಮಾಡ್ತಾ ಇರೋರು ಯಾರು ಅನ್ನೋದನ್ನ ಬದಿ ಸರಿ ಈಗ

ಮತ್ತೆ ಎರಡೂ ಸೈಡಿನಲ್ಲೂ ಹಿಂಬದಿಯಲ್ಲೂ ಮತ್ತು ಮೇಲ್ಬದಿಯಲ್ಲೂ ಈ ಮಶಿಂಗ್ ಬೀಜಗಳಿರುವಂಥ ಮಣ್ಣಿನ ಚೀಲಗಳನ್ನು ಹಾಕಿದ್ದಾರೆ ಹಂಗಾಗಿ ಬಿಟ್ಟು ಹೊರಗಡೆಯಿಂದ ಮಾಹಿತಿ ಇಲ್ಲ ಅಂದ್ರೆ ಇದನ್ನು ಪ್ರಕರಣನ ಭೇದಿಸಕ್ಕೆ ಅಸಾಧ್ಯ ಮಾತನ್ನು ಹೇಳ್ಬೋದು ಜೊತೆಗೆ ಈ ಪ್ರಕರಣದಲ್ಲಿ ವಶಪಡಿಸಿಕೊಂಡಿರುವಂತಹ ಮದ್ಯದ ಮೌಲ್ಯ ಅಂದಾಜು ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಮತ್ತೆ ವಾಹನದ ಮೌಲ್ಯ ಮೂವತ್ತು ಲಕ್ಷ ಒಟ್ಟಾರೆಯಾಗಿ ಐವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಮತ್ತು ವಾಹನವನ್ನು ಇವತ್ತು ಜಪ್ತಿ ಮಾಡಿದೆ